ಮಾತಾಡು, ಮಾತಾಡ.
ಬಂಧುಗಳೇ ನಮಸ್ಕಾರ. ನಾನು ವೆಂಕಟೇಶ್ ಇಟಗಿ, KRS ಪಕ್ಷದ ಪ್ರಾಮಾಣಿಕ ಅಭ್ಯರ್ಥಿ. ಬಂಧುಗಳೇ, ಇವತ್ತಿನ ದಿನ ನಮ್ಮ ಒಂದು ಮುಂಡ್ರಿಗೆಯಲ್ಲೇ ಒಂದು ಪ್ರಚಾರ ಸಭೆ ನಡೀತು. ಮೇ ಬಿ ಬಿಜೆಪಿ ಅವ್ರದ್ದು ಅನ್ಸುತ್ತೆ. ಬಿಜೆಪಿಯವರು ನಿನ್ನೆ ಎಲ್ಲ ಆ ಒಂದು ಸಭೆಯ ತಯಾರಿಯನ್ನ ಮಾಡ್ಕೊಂಡ್ರು. ಯಾವ ರೀತಿ ತಯಾರಿ ಮಾಡ್ಕೊಂಡ್ರು? ಒಂದೊಂದು ಊರಿಗೆ ಬಂದ್ರು, ಅಲ್ಲಿರ್ತಕ್ಕಂಥ ಬಿಜೆಪಿ ಮುಖಂಡರನ್ನ ಹಿಡ್ಕೊಂಡ್ರು. ಹಿಡ್ಕೊಂಡ್ಬಿಟ್ಟು ಏನೋ ಒಂದು ಫಂಕ್ಷನ್ ಮಾಡಿ, ಇಲ್ಲ ನಿಮ್ಮೂರಿಂದ ಇಷ್ಟು ಜನರನ್ನ ಕರ್ಕೊಂಡ್ಬರ್ಬೇಕು, ಅವರಿಗೆ ನೂರು ರೂಪಾಯಿ ಆದ್ರೂ ಪರವಾಗಿಲ್ಲ, ಇನ್ನೂರು ರೂಪಾಯಿ ಆದ್ರೂ ಪರವಾಗಿಲ್ಲ, ಅವ್ರನ್ನ ಕರ್ಕೊಂಬಂದು ಕುರ್ಚಿನ ತುಂಬಿಸ್ರಪ್ಪ ಸಾಕು ಅಂತೇಳಿ. ಸೊ ಈ ವಾಸ್ತವ ಸ್ಥಿತಿಯನ್ನ ನೀವು ಅರ್ಥ ಮಾಡ್ಕೋಬೇಕು. ಈ ಹಣ ಹೆಂಡದ ರಾಜಕಾರಣ ಇವತ್ತು ನಮ್ಗಳ ಭವಿಷ್ಯವನ್ನ ಹಾಳು ಮಾಡಿಬಿಟ್ಟಿದೆ. ಪ್ರತಿಯೊಂದು ಸರ್ಕಾರಿ ಕಚೇರಿಗಳಲ್ಲಿ ಹೋದ್ರೆ ಯಾವನು ಯಾವನ್ಯಾವನು ಒಂದು ರೂಪಾಯಿ ತಗೊಳ್ದಿರ ಕೆಲಸ ಮಾಡೋದಿಲ್ಲ. ಹೇಳ್ಬಿಡಿ ನೀವೇ, ಒಂದು ಜಾತಿಯ ಆದಾಯ ಸಣ್ಣದು ಒಂದು, ನಾನು ಈ ಜಾತಿಯವನು, ನನ್ನ ಆದಾಯ ಇಷ್ಟಿದೆ ಅಂತೇಳಿ ಬರೀ ಇಪ್ಪತ್ತು ರೂಪಾಯಿ ಏನೋ ಇದೆ, ಅದನ್ನ ತಗೊಳಕ್ ಹೋದ್ರೆ ಇವತ್ ತಗೊಂಡ್ರೆ ಐದ್ನೂರು, ಒಂದ್ ವಾರ ಬಿಟ್ಟು ತಗೊಂಡ್ರೆ ಇನ್ನೂರು, ಅಥವಾ ಕಾನೂನು ಮುಖಾಂತರ ನಾನು ತಗೋಬೇಕಂದ್ರೆ ಇಪ್ಪತ್ತು ರೂಪಾಯಿನೋ ಮೂವತ್ತು ರೂಪಾಯಿ ಇದೆ.
ಹೆಂಗಿದ್ದಾನೆ ಹೆಂಗಿದ್ದಾನೆ? ಏ, ಅದಕ್ಕೆ ಎಳ್ದಿರೋದು ಅವನ್ನ.
ಆದ್ರೆ ನಾನು ಆ ಒಂದು ಕಾನೂನು ರೀತಿಯ ಕಾನೂನು ಅವಧಿಯಲ್ಲಿ ನೀಡಬೇಕಾದಂತ ಆ ಒಂದು ಪ್ರಮಾಣ ಪತ್ರವನ್ನ ನಾವು ತಗೊಳ್ಬೇಕು ಅಂತ ಸರ್ಕಾರಿ ಕಚೇರಿಗಳಿಗೆ ಅಲಿತಾ ಇದ್ರೆ ಒಂದ್ ಐದ್ನೂರು ರೂಪಾಯಿ ಚಪ್ಪಲಿ ಹರಿದೋಗ್ಬಿಡ್ತವೆ. ಈ ವಾಸ್ತವ ಸ್ಥಿತಿಯನ್ನ ನೀವೆಲ್ಲರೂ ಅನುಭವಿಸಿದ್ದೀರಿ. ಆದ್ರೆ ಇನ್ ಮುಂದೆ ಹಾಗಾಗೋದ್ ಬೇಡ. ಬೇರೆ ಒಂದು ಆಲ್ಟರ್ನೇಟ್ ವ್ಯವಸ್ಥೆ ಇರಲಿಲ್ಲ. ಬಿಜೆಪಿ ಬಿಟ್ರೆ ಕಾಂಗ್ರೆಸ್ಸು, ಕಾಂಗ್ರೆಸ್ ಬಿಟ್ರೆ ಜೆ ಡಿ ಎಸ್. ಆದ್ರೆ ಇವತ್ತು ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವು ಹುಟ್ಕೊಂಡಿದೆ. ಏನಕ್ಕೆ? ಇಂಥ ಕಳ್ಳರನ್ನ, ಸುಳ್ಳರನ್ನ, ನೀಚರನ್ನ, ಭ್ರಷ್ಟರನ್ನ, ನಾಲಾಯಕರನ್ನ ಸದೆ ಬಡಿಬೇಕು ಅಂತೆ. ನಮ್ಮ ಪಕ್ಷದವರು ಎಲ್ಲಾದ್ರೂ ಹೋಗಿ ಏನೋ ಒಂದ್ ಕೇಳ್ತಾ ಇದೀವಿ ಅಂದ್ರೆ ಅದನ್ನ ತಡೆಯಕ್ಕೆ ನೂರ ಎಂಟು ಜನ ಹಿಂದೆ ನಿಂತ್ಕೊಂಡಿರ್ತಾರೆ. ಅಯ್ಯೋ, ಇವರೆಲ್ಲೂ ನಮ್ದು ಒಂದು ಬಿಸಿನೆಸ್ ಅನ್ನ, ಈ ಹೊರಗಡೆ ಏಜೆಂಟ್ಗಳಿರ್ತಾರೆ, ಒಳಗಡೆ ಅವ್ರಂತರೂ ದೊಡ್ಡ ಏಜೆಂಟ್ರು, ಮತ್ತೆ ಆಫೀಸರ್ಸ್ ಅಂತರೂ ಎಂ ಎಲ್ ಎ ಎಂ ಪಿಗಳ ಏಜೆಂಟ್ಗಳೇ ಇರ್ತಾರೆ. ಇದೆಲ್ಲ ಸೃಷ್ಟಿ ಮಾಡಿರೋದು ಯಾರು? ನಾವು.
ಹೆಂಗ್ ಮಾತಾಡ್ತಾನ?
ಹೇಗೆ ಅಂದ್ರೆ ಓಟ್ ಹಾಕು ಅಂತ ಮನೆಗೆ ಯಾವನಾದ್ರೂ ಕೇಳಕ್ ಬಂದ್ರೆ ಎಷ್ಟ್ ಕೊಡ್ತೀಯ?
ಮಾ ಕಳದನ ಅವಂಗ ಬಾಳ ಟೇಸ್ಟ್ ಜಾಸ್ತಿ ಬಾಳ ಐತೆ ಅವಂಗ.
ನೂರ್ ಕೊಡ್ತೀಯೋ, ಇನ್ನೂರ್ ಕೊಡ್ತೀಯೋ, ಎಣ್ಣೆ ಯಾವುದು, ಚಿಕನ್ ಎಷ್ಟ್ ಕೆಜಿ ಕೊಡಿಸ್ತೀಯ? ಈ ಒಂದು ಈ ಒಂದು ಈ ಕೆಟ್ಟ ಅಭ್ಯಾಸವನ್ನ ನೀವು ಬಿಡಬೇಕು. ನಿಮ್ ಮಕ್ಕಳು ಯಾವ ಶಾಲೆಗೆ ಹೋಗ್ತಾ ಇದ್ದಾರೆ ಮೊದಲು ನೀವು ನೋಡ್ಕೊಳ್ಳಿ. ನನ್ನ ಹಿಡ್ದೆ ಹೇಳ್ತಾ ಇದ್ದೀನಿ, ನಾನು ಗೌರ್ಮೆಂಟ್ ಶಾಲೆಯಲ್ಲೇ ಓದಿರೋದು. ಬ್ಯಾಟ್ ಇದ್ರೆ ಬಾಲ್ ಇರ್ತಿರ್ಲಿಲ್ಲ, ನಟ್ಟಿದ್ರೆ ವಾಲಿಬಾಲ್ ಇರ್ತಾ ಇರ್ಲಿಲ್ಲ. ಯಾಕೆ ಅಂದ್ರೆ ಈ ಒಂದು ಭ್ರಷ್ಟ ವ್ಯವಸ್ಥೆ ಹಾಗಾಗಿದೆ. ಹಾಗಾಗಿ ಈ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವು ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಕಟ್ಟ ಕಡೆಯ ವ್ಯಕ್ತಿ, ಜಾತಿ ಧರ್ಮ ಭೇದ ಇಲ್ದೇನೆ ಒಬ್ಬ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಈ ಸರ್ಕಾರದ ಸೌಲಭ್ಯ ಸಿಗಬೇಕು. ಆ ಒಂದು ವ್ಯಕ್ತಿ ಅವನ ಬಟ್ಟೆ, ಅವನ ರೂಪ, ಅವನ ಒಂದು ಸ್ವಚ್ಛತೆಯನ್ನ ನೋಡ್ದಿರ, ಅವನ ಒಂದು ಆ ಪ್ರಾಪರ್ಟಿಯನ್ನ ನೋಡ್ದಿರ, ಅವನು ಬಡವನೋ ಶ್ರೀಮಂತನೋ, ಅವನು ಯಾವ ಕೆಳ ಜಾತಿಯವನೋ ಮೇಲ್ಜಾತಿಯವನೋ, ಮುಸ್ಲಿಮನೋ ಹಿಂದೂನೋ ಕ್ರೈಸ್ತನೋ ಅಂತ ನೋಡ್ತೀರಾ, ಯಾವುದೇ ಒಬ್ಬ ಸರ್ಕಾರಿ ಅಧಿಕಾರಿ, ಜಿಲ್ಲಾಧಿಕಾರಿಯಿಂದ ಹಿಡಿದು ಒಬ್ಬ ಗುಮಾಸ್ತನವರೆಗೂ ನಿಮ್ಮನ್ನ ಮರ್ಯಾದೆಯಿಂದ ಮಾತನಾಡಿಸಿ ನಿಮ್ಮ ಕೆಲಸಗಳನ್ನ ಕಾನೂನು ರೀತಿಯಲ್ಲಿ ನಿಮಗೆ ಸಿಗಬೇಕಾದಂತ ಸೌಲಭ್ಯಗಳನ್ನ ತಲುಪುವಂತೆ ಮಾಡಬೇಕು ಅಂತೇಳಿ ನಾವೆಲ್ಲ ಸುಮಾರು ಹೋರಾಟಗಳನ್ನ ಮಾಡ್ತಾ ಇದ್ದೀವಿ.
ಇದನ್ನ ಇದು ಮಾಡ್ರಿ, ಕ್ಲೋಸ್ ಮಾಡ್ರಿ, ಇದನ್ನ ಕ್ಲೋಸ್ ಮಾಡಿ ಸರ್.
ನಮ್ಮ ಪಕ್ಷದವ್ರ ಮೇಲೆ ಸುಮಾರು ನೂರ ಇಪ್ಪತ್ತಕ್ಕಿಂತ ಹೆಚ್ಚು ಕೇಸ್ಗಳಿದಾವೆ. ನನ್ನ ಮೇಲೇನೆ ಒಂದ್ ನಾಲ್ಕೈದು ಕೇಸ್ಗಳಿದಾವೆ. ಯಾಕೆ? ನ್ಯಾಯವನ್ನ ಕೇಳಿದಕ್ಕೆ. ನಾವು ಯುವಕರು ಏನಾಗ್ಬಿಟ್ಟಿದೀವಿ ಅಂದ್ರೆ, I P L ನೋಡ್ತಾ ಇದೀವಿ, ಅದು ಎಲೆಕ್ಷನ್ ಮುಗಿದೋಗ್ಬಿಡುತ್ತೆ ಬಿಡ್ರಿ, ಯಾವ್ದು ಯಾವ ಗೊತ್ತಾಗಲ್ಲ. ಆದ್ರೆ ಈ I P L ಬೆಟ್ಟಿಂಗ್ ಹಗರಣ ಇದೆ, ಅದೆಲ್ರಿಗೂ ಗೊತ್ತಿದೆ.
ತಾನ ಚಿನ್ನ pet ಒಂದ್ ಐದಾರು ಸಾವಿರ ಆಡ್ತಲ್ಲ.
ನಾವು ಈ ಒಂದು ಜಾಲದಲ್ಲಿ ಸಿಗಾಕೊಂಡು ಅಯ್ಯೋ ಅಪ್ಪ ಇವತ್ತು ಈ ಮ್ಯಾಚ್ ಇತ್ತು, ಇದು ಫಿಕ್ಸಿಂಗ್ ಆಯ್ತು, ಇವತ್ತೊಂದಿನ ನಾವು ಕಳ್ಕೊಂಡ್ಬಿಡ್ತೀವಿ. ಆದ್ರೆ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ದೇಶವನ್ನ, ನಮ್ಮ ದೇಶದ ತೆರಿಗೆಯನ್ನ ಯಾರ ಕೈಲಿ ಕೊಡಬೇಕು, ನಮ್ಮ ಒಂದು ಜವಾಬ್ದಾರಿಯನ್ನ ಯಾರ ಕೈಗೆ ನಿಭಾಯಿಸ್ಲಿಕ್ಕೆ ಕೊಡಬೇಕು, ಹೇಗೆ ನಮ್ಮ ದೇಶವನ್ನ ಉದ್ಧಾರ ಮಾಡ್ತಾರೆ ಅನ್ನೋದನ್ನ ನಾವು ವಿಚಾರ ಮಾಡಿ ಮತದಾನ ಮಾಡಬೇಕು ಅಂತೇಳಿ ನಿಮ್ಮೆಲ್ಲ ಯುವಕರಲ್ಲಿ ನಾನು ಹೇಳ್ತಾ ಇದ್ದೀನಿ.
ಏನ್ ಮಾಡಿ
ಹಾಗಾಗಿ ಬಂಧುಗಳೇ, ಜಾಸ್ತಿ ಹೇಳಕ್ ಹೋದ್ರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದವ್ರು ಏನಪ್ಪಾ ಬರೀ ಪಕ್ಷಗಳ ಬಗ್ಗೆನೇ ಮಾತಾಡ್ತಾರೆ ಅಂತೇಳಿ. ಯಾಕಂದ್ರೆ ನಿಮ್ಮ ತಲೆಯಲ್ಲಿ ಬೇರೆ ಡಿವೈಡ್ ಮಾಡಿ ಜಾತಿ ಧರ್ಮ ಈ ಒಂದು ಬೆಂಕಿ ಹಚ್ಚಿ ಇವತ್ತು ನಿಮ್ಮಗಳನ್ನ ಒಡೆದಾಕಿ ಬರೀ ಅದರಲ್ಲೇ ನಿಮ್ಮ ಜೀವನ ಮೀಸಲಾಗಿರ್ಬೇಕು.
ಒಂದೇ ಒಳ್ಳೆ ಹುದ್ದೆಯನ್ನ ತಗೋಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಲ್ಲ, ಸ್ವಾವಲಂಬಿ ಬದುಕಬೇಕು ಅನ್ನೋದನ್ನ ತೆಗೆದಾಕ್ಬಿಟ್ಟಿದ್ದಾರೆ. ಇಲ್ಲ, ನಾನು ಈ ಒಂದು ಸಮಾಜದಲ್ಲಿ ಒಳ್ಳೆಯದನ್ನ ಮಾಡ್ಬೇಕು ಅಂದ್ರೆ ಅದಕ್ಕೂ ಬಿಡಲ್ಲ. ಹಾಗಾಗಿ ಸ್ನೇಹಿತರೆ, ದಯವಿಟ್ಟು ನಿಮ್ಮ ಮನಸ್ಸುಗಳನ್ನ ಬದಲು ಮಾಡಿಕೊಂಡು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ದಯವಿಟ್ಟು ನಿಮ್ಮ ಮತವನ್ನ ಹಾಕಿ. ಏನೋ ಇವ್ರು ಏನ್ ಮಾಡ್ಬಿಡ್ತಾರೆ ಅಂತ ನೀವ್ ಹೇಳ್ತಾ ಇದ್ರೆ ದಯವಿಟ್ಟು ಫೇಸ್ಬುಕ್, ವಾಟ್ಸಪ್ ಮತ್ತೆ ಟ್ವಿಟರು, ಯೂಟ್ಯೂಬ್ ಅಲ್ಲಿ ಕೆ ಆರ್ ಎಸ್ ಪಕ್ಷ ಅಂತೇಳಿ ಸರ್ಚ್ ಮಾಡಿ ನಮ್ಮ ಹೋರಾಟಗಳನ್ನ ನೋಡಿ. ಹಾಗಾಗಿ ಸ್ನೇಹಿತರೆ, ದಯವಿಟ್ಟು ನಿಮ್ಮ ಮನಸ್ಥಿತಿಗಳನ್ನ ಬದಲು ಮಾಡ್ಕೊಳ್ಳಿ, ನಿಮ್ಮ ಮನಸ್ಥಿತಿಗಳನ್ನ ಬದಲು ಮಾಡ್ಕೊಳ್ಳಿ. ಈ ಒಂದು ವ್ಯವಸ್ಥೆಯನ್ನ ಬದಲು ಮಾಡ್ಲಿಕ್ಕೆ ನೀವು ಕೂಡ ಕೈ ಜೋಡಿಸಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.
ಕ್ರಮ ಸಂಖ್ಯೆ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಾರ್ಟಿಗೆ, ಹಾವೇರಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಇರುತ್ತ ತನು ಯಾದವ್ ಅವರಿಗೆ.
ಜೈವಾಗಲಿ, ಜೈವಾಗಲಿ, ಜೈವಾಗಲಿ.
ಕ್ರಮ ಸಂಖ್ಯೆ ಐದು, ಗುರುತು ಟಾರ್ಚು.
ಟಾರ್ಚು, ಗುರುತು ಟಾರ್ಚು.
ಕ್ರಮ ಸಂಖ್ಯೆ ಐದು, ಗುರುತು ಟಾರ್ಚು. ನಮಸ್ಕಾರ.